ಓಕೆ ಫ್ರೆಂಡ್ಸ್, ನಾನು ಎಲ್ಲಿಗೂ ಹೋಗ್ತಾ ಇದ್ದೀನಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಯಾರನ್ನೋ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಯಾರನ್ನು ಮೀಟ್ ಮಾಡ್ತಾ ಇದ್ದೀನಿ, ಅವ್ರು ಯಾರು ಅಂತ ನಿಮಗೂ ಕೂಡ ನಾನು ತೋರಿಸ್ತೀನಿ. ಆಲ್ರೆಡಿ ಸ್ವಲ್ಪ ಜನಕ್ಕೆ ಗೊತ್ತಿರ್ತಾರೆ, ಗೊತ್ತಿಲ್ಲದವ್ರು ಕೂಡ ನಿಮಗೆ ಗೊತ್ತು ಮಾಡಿಸ್ತೀನಿ, ಇವತ್ತು ಮೀಟ್ ಮಾಡಿಸ್ತೀನಿ. ಅದು ಯಾರಂತ ನೀವು ಕೂಡ ವೇಟ್ ಮಾಡಿ ನೋಡೋಕ್ಕೆ. ನಾನು ಈ ಥರ ರೆಡಿ ಆಗಿದ್ದೀನಿ. ನಾನೇನು ರೆಡಿ ಆಗಲ್ಲ, ನಾನು ಹೆಂಗಿರ್ತೀನೋ ಹಂಗೆ. ತಲೆ ನೋಡಿ, ತಲೆ ಹಿಂಗೆ ಕ್ಲಿಪ್ ಹಾಕ್ಕೊಂಡಿದ್ದೀನಿ, ಹಂಗೆ ಹೋಗ್ತಾ ಇದ್ದೀನಿ. ತಲೆಗೆಲ್ಲ ಏನು ಬಾಚ್ಕೊಳ್ಳೋದು ಅದೆಲ್ಲ ಇಲ್ಲ, ಅದು ಏನು ಬಾಚ್ಕೋಬೇಕು ಹಿಂಗೆ. ನಮ್ಮ ಕಂಡಕ್ಟರ್ ಬ್ಯಾಗ್ ಕೂಡ ರೆಡಿಯಾಗಿದೆ, ಹೋಗ್ತಾ ಇರೋದು ಇವಾಗ ಹಿಡ್ಕೊಂಡು. ಟಿಕೆಟ್ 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 ಅಂದ್ಕೊಂಡು ಟಿಕೆಟ್ ನಾವೇನು ಕೊಡೋದು, ನಾವೇ ತೊಗೊಂಡು ಹೋಗ್ಬೇಕು ಟಿಕೆಟ್ನ. ಓಕೆ ಫ್ರೆಂಡ್ಸ್, ಹೋಗೋಣ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಯಾರನ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಮೀಟ್ ಮಾಡ್ದಂಗೂ ಆಗುತ್ತೆ. ಮತ್ತು ದೇವಸ್ಥಾನಕ್ಕೂ ಹೋಗ್ತಾ ಇದ್ದೀನಿ, ಯಾವ ದೇವಸ್ಥಾನ ಅಂತ ಕೂಡ ನೋಡಿ. ಹಾಗೆ ಮತ್ತು ಇವತ್ತು ಅಮಾವಾಸ್ಯೆ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಹಂಗೆ ಅಲ್ಲಿಗೆ ಹೋಗ್ತೀನಲ್ಲ, ಮೀಟ್ ಮಾಡ್ಕೊಂಡು ಬರೋಣ ಅಂತ. ತುಂಬ ದಿನ ಆಯಿತು, ಬನ್ನಿ ಮೀಟ್ ಮಾಡಬೇಕು ಅಂತ ಹೇಳ್ತಾಯಿದ್ರು. ನಾನು ಕೂಡ ಹೋಗಬೇಕು ಅಂತ ತುಂಬಾ ಆಸೆ ಇತ್ತು, ಆದರೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಟೈಮ್ ಬಂದಿದೆ, ಅಮಾವಾಸ್ಯೆ ದಿವಸ. ಈಗ ಒಬ್ಬರನ್ನ ಅದೇ ಜಾಗದಲ್ಲಿ ಮೀಟ್ ಮಾಡಿದ್ದೀನಿ, ಇವತ್ತೊಬ್ಬರನ್ನ ಅದೇ ಜಾಗದಲ್ಲಿ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಯಾರಾದರೂ ಸಿಕ್ಕರೆ ನೋಡೋಣ. ಓಕೆ, ಮತ್ತೆ ಅಲ್ಲಿಗೆ ಹೋದ್ಮೇಲೆ ನಿಮಗೆ ನಾನು ಸಿಗ್ತೀನಿ. ನಮ್ಮ ಪೂಜೆ ಆಯಿತು, ನಾಷ್ಟ ಆಯಿತು, ಎಲ್ಲ ಆಯಿತು. ಇವಾಗ ಹೋಗೋದೊಂದೇ ಬಾಕಿ. ಬನ್ನಿ ಹೋಗೋಣ. ನೋಡಿ, ನಾನು ಎಲ್ಲಿ ಬಂದಿದ್ದೀನಿ, ಯಾರನ್ನೋ ಮೀಟ್ ಆಗ್ತೀನಿ ಅಂತ ಹೇಳಿದ್ನಲ್ಲ, ಯಾರನ್ನ ಮೀಟ್ ಆಗಕ್ಕೆ ಬಂದಿದ್ದೀನಿ ಅಂತ ನಾನು ತೋರಿಸ್ತೀನಿ. ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಇಲ್ಲಿ ಕುಂತಿದ್ದೀವಿ. ನಾನು ಯಾವಾಗ ಬಂದಾಗೆಲ್ಲ ಇಲ್ಲೇ ಕುಂದ್ರೋದು. ಯಾರು ಬಂದಾರ ತೋರಿಸ್ಲ, ಅವರೇನಲ್ಲ, ಬೇರೆ ಯಾರೋ ಅದಾರ. ಯಾರು ಇರ್ಬೋದು? ಬ್ಯಾಕ್ ಮಾಡ್ತೇನೆ ಇರು. ಯಾರದಾರ ನೋಡ್ರಿ. ಮಗನ ಹತ್ರ ಬರ್ಬೇಕಂದ್ರ ಇಷ್ಟು ದಿನ ಆಯ್ತು. ಎಷ್ಟು ತಿಂಗಳೈತಿ ನೀ ಸೇರ್ಕೊಂಡು?
3, 4, 5, 4-5 ತಿಂಗಳಾಯ್ತು.
ನೋಡ್ರಿ, 4-5 ತಿಂಗಳಾಯ್ತು ಅವ್ನು ಬಂದು ಕೆಲ್ಸಕ್ಕೆ ಸೇರ್ಕೊಂಡು. ನಾವು ಇವತ್ತು ಮೀಟ್ ಮಾಡಕ್ ಬಂದೀವಿ ಅವನಿಗೆ. ಇಲ್ಲೇ ಇರ್ತಾನ.
ಇದು ಟೈಮ್ ಬರ್ಲಕ್ಕಮ್ಮ, ಎಲ್ಲ ಟೈಮ್ ಬರಬೇಕು.
ಏನಿಲ್ಲ ಅಂದ್ರ ಒಂದೆರಡು ಸತಿ ಬಂದು ಹೋಗಿ ನಿನ್ನ, ಆದ್ರೆ ಮೀಟ್ ಆಗಕ್ ಆಗಿರ್ಲಿಲ್ಲ.
ಹಾಂ, ನಾ ಮೀಟ್ ಆಗಿಲ್ಲ.
ಹಾಂ ಹಾಂ ಅವಾಗ ನನ್ಗೆ ಭಾಳ ಆರಾಮಿದ್ದಿದ್ದಿಲ್ಲ, ಮನಸ್ಸು ಸರಿ ಇದ್ದಿದ್ದಿಲ್ಲ. ಸುಮ್ ಬರೋದು, ದೀಪ ಹಚ್ಚೋದು, ಹೋಗೋದು ಮಾಡ್ತಿದ್ದೆ. ನಿಂಬೆಹಣ್ಣಿನ ದೀಪ ಹಚ್ಚಕ್ ಬರ್ತಿದ್ದೆ, ಹಚ್ಬಿಟ್ಟು ಹೋಗ್ತಿದ್ದೆ. ಸಿದ್ಧಾರ್ಥ ಬಗೆಗೆಲ್ಲ ಕರ್ಕೊಂಬಂದು ಹೋಗೀನಿ.
ಮತ್ತೆ ಅವಾಗ ನಾನು ಊರಲ್ಲಿ ಇದ್ದೆ ಅವಾಗ.
ನೋಡ್ರಿ, ಇವನೇ ನೋಡಿ ನಮ್ಮ ಮಗ.
Hi friends.
ಅವನೇನು ಡ್ಯೂಟಿ ಮಾಡ್ತಾ ಇದ್ದಾನಂತ ನಾನು ಆಮೇಲೆ ಹೇಳ್ತೀನಿ. ಬನಶಂಕರಿ ದೇವಸ್ಥಾನ, ಬನಶಂಕರಿ ಬಂದಿದ್ದೆ ನಾನು. ಅವನು ಇರೋದನ್ನೇ ಇಲ್ಲೇ, ಬನಶಂಕರಿಯಲ್ಲೇ ಇರೋದು. ದರ್ಶನ ಮಾಡ್ಕೊಂಡು ಬಂದು ಕೂತೀವಿ, ಆಮೇಲೆ ಹೋಗಿ ಪ್ರಸಾದ ತಗೋಬೇಕು.
ನೀನು ಹೇಳು, ಏನು ಹೇಳ್ತಿ?
ಏನು ಹೇಳಿಲ್ಲಮ್ಮ, ನನಗೆ ಖುಷಿ ಆಯಿತು. ಚಿಕ್ಕಮ್ಮಗೆ ಮೀಟ್ ಆಗಿದ್ದು ಖುಷಿ ಆಯಿತು. ನಾನು ಬರ್ಬೇಕಂತ ಮೊನ್ನೆ ಕೇಳಿದೆ, ಮೊನ್ನೆನೂ ಹೋಗೋದಾಗಲಿಲ್ಲ. ಹೋಗ್ಬೇಕನ್ ಅಂತ ತಯಾರಾದವನು ಮತ್ತೆ ಹೋಗೋದಾಗಲಿಲ್ಲ. ಈಗ ಸಡನ್ಲಿ ಇವತ್ತು ಅಮಾವಾಸ್ಯೆ.
ಈ ಹಬ್ಬಕ್ಕೆ ಬರಬೇಕು.
ರಕ್ಷಾಬಂಧನಕ್ಕೆ ಬರ್ತೀನಮ್ಮ.
ರಕ್ಷಾಬಂಧನಕ?
ಹಾಂ, ರಕ್ಷಾಬಂಧನಕ್ಕೆ ಬರ್ತೀನಿ.
ಅವು ರಕ್ಷಾಬಂಧನ ಮತ್ತು ಇದು ಗಣೇಶ ಹಬ್ಬ ಒಮ್ಮೆ ಬರ್ತಾವನ್?
ಗಣೇಶ ಹಬ್ಬಕ್ಕೆ ರಜೆ ಇರಲ್ಲ ಬಿಡಮ್ಮ ನನಗೆ.
ಅವಾಗ ರಜೆ ಇರಲ್ಲ.
ಗಣೇಶ ಹಬ್ಬಕ್ಕೆ ಡ್ಯೂಟಿ ಹಾಕಿರ್ತಾರೆ, ಸ್ಪೆಷಲ್ ಡ್ಯೂಟಿ ಹಾಕಿರ್ತಾರೆ, ಹೋಗ್ಬೇಕು.
ಹೌದು, ಅವಾಗ ಬಂದಿರ್ತಾರ ಸಿದ್ಧಾರ್ಥ, ಭಾಗ್ಯ ಎಲ್ಲರೂ ಬಂದಿರ್ತಾರ ಅನ್ಸುತ್ತೆ.
ರಕ್ಷಾಬಂಧನಕ್ಕೆ ಬರ್ತೀನಿ.
ಎಲ್ಲರೂ ಹೋಗಿ ಬರ್ಬೇಕು.
ಬರ್ತೀನಿ. ನಮ್ಮ ದೊಡ್ಡಮ್ಮ ಏನು ಬರಲ್ಲ ಅನಿಸುತ್ತೆ ಈಗ.
ದೊಡ್ಡಮ್ಮ ಗೊತ್ತಿಲ್ಲ, ದೊಡ್ಡಮ್ಮ ಈಗ ನೋಡೋಣ, ಅಭಿ ಹತ್ರ ಬಂದಾಗ ಬಂದ್ರು ಅಂದ್ರ ಬರ್ಲಿ.
ನಾನು ಇವಾಗ ಜನವರಿ ತನಕ ಹೋಗಲ್ಲಮ್ಮ ಊರಿಗೆ.
ಗೊತ್ತಿಲ್ಲ, ಊರಿಗೆ ಹೋಗೋದಾಗಲ್ಲ ಮತ್ತೆ ಕೆಲ್ಸದ ಮೇಲೆ.
ಹ್ಞೂ.
ನೋಡಿ, ಬಂದು ಮೀಟ್ ಆಗಿದ್ದೀವಿ, ದರ್ಶನ ಎಲ್ಲ ಮಾಡ್ಕೊಂಡು ಕೂತಿದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಕೂತು ಸ್ವಲ್ಪ ಹೊರಗಡೆ ಹೋಗಿ ಬರಬೇಕು. ಆಮೇಲೆ ಪ್ರಸಾದ ತಗೊಂಡ್ಬರ್ತೀವಿ, ಮತ್ತೆ ಸಿಗ್ತೀವಿ ನಿಮ್ಗೆ ಆಮೇಲೆ. ಫ್ರೆಂಡ್ಸ್, ಇವಾಗ ನಾನು ಪ್ರಸಾದ ತಗೊಳಕ್ ಹೊಂಟೀವಿ. ಸಾವಕಾಶ್ ಪ್ರಸಾದ ತಿಂದ್ಬಿಟ್ಟು ಮತ್ತು ನೆಕ್ಸ್ಟ್ ರಾಗಿ ಗುಡ್ಡಕ್ಕೆ ಹೊಂಟೀವಿ. ಅಲ್ಲಿ ಹೋದ್ಮೇಲೆ ಮತ್ತೆ ತೋರಿಸ್ತೀವಿ ನಿಮ್ಗೆ ರಾಗಿ ಗುಡ್ಡ ಯಾವ ರೀತಿ ಅದ ಅಂತೇಳಿ. ನಾನು ರಾಗಿ ಗುಡ್ಡದ ಒಟ್ಟ ವಿಡಿಯೋ ಮಾಡಿಲ್ಲ, ಮಾಡಿದ್ದೆ ಬೇರೆ ಎದ್ರಲ್ಲಿ ಹಾಕಿದ್ದೀನಿ ಗೊತ್ತಿಲ್ಲ, ನೋಡೋಣ. ಈ ಸದ್ದ ಅಲ್ಲಿಗೆ ಹೋಗ್ತೀವಲ್ಲ, ಹೋದ್ಮೇಲೆ ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ. ನೋಡಿ, ಪ್ರಸಾದ ತಿಂದ್ಮೇಲೆ ತಟ್ಟೆ ತೋರಿಸ್ತಾ ಇದ್ದೀನಿ. ಪ್ರಸಾದ ಎಲ್ಲ ತಿಂದಾಯ್ತು, ಎಲ್ಲೂ ಬಂದ ಆಯ್ತು ಬರ್ತಾ. ಇವಾಗ ನೆಕ್ಸ್ಟ್ ಇಲ್ಲೇ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ ರಾಗಿ ಗುಡ್ಡ. ಆದ್ರೂ ಇವತ್ತು ಜನ ಕಮ್ಮಿ, ಅಮಾವಾಸ್ಯೆ. ಆದ್ರೂ ಎಲ್ಲ ಡ್ಯೂಟಿ ಟೈಮಲ್ಲಿ ಬಂದಿದೆಲ್ಲ ಗುರುವಾರ, ಶನಿವಾರ ಅಥವಾ ಭಾನುವಾರ ಅಮಾವಾಸ್ಯೆ ಇತ್ತಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತೈತಿ ಇಲ್ಲಿ. ಯಾಕಪ್ಪ ಅಂತಂದ್ರೆ ಇವತ್ತು ಇನ್ನ ಗುರುವಾರ ಇರೋದ್ರಿಂದ ಸ್ವಲ್ಪ ಜನ ಕಮ್ಮಿ. ಮಳೆ ಬರಾಕತ್ತದ ನೋಡೋಣ್ರಿ. ಹನಿ ಉದ್ರಾಕತ್ತಲ್ಲಪ್ಪ.
ಅವನಿಗೆ ID ತೋರಿಸ್ದೆ,
ಏನಂದ?
ಯಾಕಲೇ ಡ್ಯೂಟಿ ಮಾಡೋದಿದೆ ಗೊತ್ತಾಗಲ್ವಾ? ಆಯ್ತಾಯ್ತು ಹೋಗ್ರಿ.
ಬನಶಂಕರಿಯಲ್ಲಿ ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ತೊಗೊಂಡಾದ್ಮೇಲೆ ನೋಡ್ರಿ, ಇಲ್ಲಿ ನಾವು ರಾಗಿಗುಡ್ಡ ಬಂದ್ವಿ. ರಾಗಿಗುಡ್ಡ ಬನಶಂಕರಿಯಿಂದ ತುಂಬ ದೂರ ಏನಿಲ್ಲ, ಎರಡನೇ ಸ್ಟಾಪೇ ರಾಗಿಗುಡ್ಡ. ಅಲ್ಲಿ ಒಂದನೇ ಸ್ಟಾಪಲ್ಲಿ ಮತ್ತೆ ರಾಯರ ಮಠ ಸಿಗುತ್ತೆ. ರಾಯರ ಮಠಕ್ಕೆ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ನಾವೇನಾದರೂ ಆ ಟೈಮಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡಿದ್ರೆ ನಮ್ಗೆ ಗ್ಯಾರಂಟಿ ರಾತ್ರಿ 8 ಗಂಟೆಗೆ ದರ್ಶನ ಸಿಕ್ತಿತ್ತು ಅಂತ ಅನಿಸ್ತು. ಹಾಗಾಗಿ ಹೋಗಿ ಅವನು ಯಾಕೆ ನೈಟ್ ಡ್ಯೂಟಿ ಮಾಡೋವನು, ನಿದ್ದೆ ಹಾಳಾಗಬಾರ್ದು ಮತ್ತು ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಳ್ಳಿ ಅಂತ ನಾವೇನು ಮಾಡಿದ್ವಿ, ರಾಗಿ ಗುಡ್ಡ ನೋಡಿಲ್ಲಲ್ಲ, ಅವನು ನೋಡಿಲ್ಲ ಮತ್ತು ನಾನು ನೋಡಿ ತುಂಬ ದಿನಗಳನ್ನ ಆಯಿತು. ಹಾಗಾಗಿ ಇಬ್ಬರು ಕೂಡಿ ರಾಗಿ ಗುಡ್ಡಕ್ಕೆ ಬಂದ್ವಿ. ಇಲ್ಲಿ ಬಂದಮೇಲೆ ಜನ ತುಂಬಾ ಕಮ್ಮಿ ಇತ್ತು. ಅಮಾವಾಸ್ಯೆ ಯಾಕೆ ಜನ ಇಲ್ಲ ಅಂತ ನಾನು ಅಂದ್ಕೊಂಡೆ. ಆಮೇಲೆ ನೆನಪಾಯಿತು, ರಾಗಿ ಅಂದರೆ ಇವತ್ತು ರಾಯರ ವಾರ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ರಾಯರ ವಾರ ಇರೋದ್ರಿಂದ ಹಾಗಾಗಿ ರಾಯರಿಗೆ ಮತ್ತು ಸಾಯಿಬಾಬಾ ದೇವಸ್ಥಾನಕ್ಕೆ ಜಾಸ್ತಿ ಜನ ಹೋಗಿರ್ತಾರೆ ಅಂತ ಅಂದ್ಕೊಂಡ್ವಿ. ಇಲ್ಲಿ ಬಂದಾಗೆಲ್ಲ ನನಗೆ ತುಂಬಾ ಖುಷಿ ಆಗ್ತದೆ. ಯಾಕೆ ಖುಷಿ ಆಗ್ತದಪ್ಪ ಅಂತಂದರೆ ಇಲ್ಲಿ ವಾತಾವರಣ ತುಂಬಾ ಅಂದರೆ ತುಂಬ ಚೆನ್ನಾಗೈತಿ. ಹೆಂಗಂದರೆ ಇಲ್ಲಿ ಹೂವಿನ ಗಿಡ, ಮರ.
ಇದು ಎರಡನೇ ಸತಿ, ಮೂರನೇ ಸತಿ ಬಂದಿದ್ದು.
ಇಲ್ಲಿ ಇಲ್ಲಿ ಬರೋದಾಮ?
ಒಮ್ಮೆ ಬಂದಿದ್ದೆ.
ಹೌದಾ?
ಅವನ್ ಕರ್ಕೊಂಡ್ ಬಂದಿದ್ದೆ, ಅವು ಕಣ್ಣು ಆಪರೇಷನ್ ಮಾಡ್ಕೊಂಡ್ ಬಂದಿದ್ಲು.
ಹ್ಞೂ.
ಅವಾಗ ಕರ್ಕೊಂಡ್ ಬಂದಿದ್ದೆ.
ನೀವು ಯಾರಾದರೂ ಏನಾದರೂ ಬನಶಂಕರಿ ಹತ್ರ ಬಂದರೆ ಖಂಡಿತ ನೀವು ರಾಗಿಗುಡ್ಡಕ್ಕೆ ಬಂದು ಹೋಗ್ರಿ, ತುಂಬಾ ಖುಷಿ ಅನ್ನಿಸ್ತೈತಿ. ರಾಗಿಗುಡ್ಡದಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಆಂಜನೇಯಂದು ಸ್ವಲ್ಪ ನಾಮ ಹೇಳಿಬಿಟ್ಟು ಹೋಗ್ಬಿಟ್ರೆ ಮನಸ್ಸಿಗೆ ಫುಲ್ ಸಮಾಧಾನ ಅನಿಸ್ತೈತಿ. ನಾವು ಬಂದಾಗ ಫಸ್ಟಿಗೆ ಇಲ್ಲಿ ಗಣೇಶ ಸಿಗೋದು, ಗಣೇಶನಿಂದ ಮತ್ತೆ ಹಾಗೆ ಮೇಲೆ ಹೋದರೆ ಆಂಜನೇಯ, ಮತ್ತು ಅದಕ್ಕಿಂತ ಫಸ್ಟ್ ಒಂದು 3 ದೇವ್ರು ಸಿಗ್ತವೆ. ಅಲ್ಲಿ ನಾವು ನಮಸ್ಕಾರ ಮಾಡಿಕೊಂಡು ಇಲ್ಲಿ ಮತ್ತೆ ಮೆಟ್ಲು ಹತ್ಕೊಂಡು ಹೋಗ್ತಾ ಇರೋದು. ತುಂಬಾ ಖುಷಿ ಆಯಿತು. ಇಬ್ಬರು ಮಾತಾಡಿಕೊಂಡು ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ವಿ. ಪೂರ್ತಿಯಾಗಿ ಅವನೇ ವಿಡಿಯೋ ಮಾಡ್ದ. ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ನನಗಂತೂ ಆಚೆ ಕಡೆ ಹೋದಾಗ ಫೋನ್ ಹಿಡಿಯೋಕೆ ತುಂಬಾ ಬೇಜಾರು. ಯಾರು ನೋಡ್ತಾರೆ, ಯಾರು ಏನಂತಾರೆ ನನಗೆ ಅನಿಸ್ತೈತೆ ಅಂಥದ್ರಲ್ಲಿ ವಿಡಿಯೋ ಮಾಡಿದ್ರೆ ಫುಲ್ ಖುಷಿ ಆಯಿತು ನನಗಂತೂ. ಇವತ್ತೊಂದು ದಿನ ರೆಸ್ಟಪ್ಪ ಅನ್ನೋ ಥರ ಆಯಿತು. ಈ ರೀತಿ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಟೈಮ್ ಪಾಸ್ ಎಲ್ಲ ಆಯಿತು. ಅಮಾವಾಸ್ಯೆ ದಿವಸ ಒಳ್ಳೆ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಅನಿಗೆ ಮೀಟ್ ಮಾಡಿರೋದಾಗಲಿ ಮತ್ತು ದೇವಸ್ಥಾನಕ್ಕೆ ದರ್ಶನ ಮಾಡಿರೋದಾಗಲಿ, ತುಂಬ ದೇವಸ್ಥಾನದಲ್ಲಿ ತುಂಬ ಫ್ರೀಯಾಗಿ ದರ್ಶನ ಆದಂಗೆ ಆಯಿತು ನಮಗೆ. ಯಾಕಂದರೆ ಯಾವಾಗ ಹೋದಾಗೆಲ್ಲ ಜನ ಜಾಸ್ತಿ ಇರ್ತಿತ್ತು. ಕ್ಯೂವಲ್ಲಿ ನಿಂತ್ಕೊಂಡು ಆಚೆ ಬರೋಷ್ಟಲ್ಲಪ್ಪ ಸಾಕು ಅನ್ನಂಗೆ ಆಗ್ತಿತ್ತು. ಆದರೆ ಇವತ್ತಂತೂ ದೇವಸ್ಥಾನ ತುಂಬ ಚೆನ್ನಾಗಾಯಿತು ದರ್ಶನ ಅಂದರು. ಬನಶಂಕರಮ್ಮನ ದೇವಸ್ಥಾನದಲ್ಲಿ ನಮ್ಗೆ ಇಷ್ಟು ಚೆನ್ನಾಗಿ ದರ್ಶನ ಆಯ್ತು ಅಂದರೆ ಹೇಳೋಂಗಿಲ್ಲ. ಅಮ್ಮನ ಅಲಂಕಾರ ನೋಡಬೇಕು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂತ ಅಲಂಕಾರ. ನಾನು ಅದ್ರ ಫೋಟೋ ಕೂಡ ನಿಮಗೆ ಹಾಕ್ತೀನಿ ತಮ್ಮೇಲಲ್ಲಿ. ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಆಂಜನೇಯನ ದೇವಸ್ಥಾನ, ಆಂಜನೇಯಿಗೆ ಇಲ್ಲಿ ಅಲಂಕಾರ ಮಾಡಿರೋದು. ಬನಶಂಕರಿಯಲ್ಲಿ ತಾಯಿಗೆ ಅಲಂಕಾರ, ಬಳೆ ಅಲಂಕಾರ ಮಾಡಿದರು. ಫುಲ್ಲು ಬಳೆಯಲ್ಲೇನ ಅಲಂಕಾರ ಮಾಡಿದರು ಸುತ್ತ ಎಲ್ಲ. ತುಂಬಾ ಖುಷಿ ಆಯಿತು. ಕಣ್ತುಂಬ ನೋಡಿದೆ ನಾನು, ಒಂದು 5 ನಿಮಿಷ ನಿಂತ್ಕೊಂಡು ನೋಡಿದೆ. ಸ್ವಲ್ಪ ಫ್ರೀ ಇರೋದ್ರಿಂದ ತುಂಬಾ ಖುಷಿಯಾಗಿ ನಾವು ದರ್ಶನನ ಮಾಡ್ಕೊಂಡು ಬಂದ್ವಿ. ಇವತ್ತು ಶುಕ್ರವಾರ ದಿವಸ ಜಾಸ್ತಿ ಇರ್ತಾರೆ ಅನಿಸುತ್ತೆ, ಯಾಕಂದರೆ ಫಸ್ಟ್ನೇ ಶ್ರಾವಣ ಶುಕ್ರವಾರ ಅಲ್ಲ, ಹಾಗಾಗಿ ಇವಾಗ ಶುಕ್ರವಾರ ಜಾಸ್ತಿ ಜನ ಇರ್ತಾರೆ. ಅಮಾವಾಸ್ಯೆ ಸ್ವಲ್ಪ ಕಮ್ಮಿ.
ಹಿಂಗಿಡಿ ಅಡ್ಡಿಡಿ ಪೂರ ಸ್ಟ್ರೈಟ್.
ಎದುರುಕಾಯಿ ಎಷ್ಟು ಮುಂದಾಗೆ ಬಿಡದ.
ಇವ ಅಮ್ಮ ಪೇರುಕಾಯಿ. ಹಾಂ, ಪೇರು ಹಣ್ಣು.
ಇದು ಅಲ್ಲ,
ಹಾಂ,
ನಿಮ್ಗೊಂದು ಕಲ್ಲಿನ ಕಲ್ಲ.
ಅವ್ರ ರಾಂಪಳ ರಾಂಪಳ ಇರ್ಬೋದು. ಹಾಂ, ಅದೇ ಮಾ ರಾಂಪಳ ಇದೆ.
ಏನು ಕೆಲಸ ಮಾಡ್ತಾನಂತ ನಾನು ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. ಖಂಡಿತ ನಾನು ಅದನ್ನು ಹೇಳ್ತೀನಿ. ಇನ್ನೂ ಟೈಮ್ ಬಂದಿಲ್ಲ ಅದು. ಆ ಟೈಮ್ ಬಂದಾಗ ಖಂಡಿತ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಬ್ಯಾಕ್ ಮಾಡ್ಲಮ್ಮ?
ಅಲ್ಲಿಂದ ದರ್ಶನ ಮಾಡಿಕೊಂಡು ಇಲ್ಲಿ ಹಿಂದ್ಗಡೆ ಬಂದುಬಿಟ್ರೆ ಈ ಥರ ಕಲ್ಲಿನ ಶಿಲೆಗಳಿದ್ದಾವೆ, ಬ್ರಹ್ಮ ವಿಷ್ಣು ಮಹೇಶ್ವರ. ತುಂಬಾ ಖುಷಿ ಆಗುತ್ತೆ ಇಲ್ಲಿ ಕೂಡ ನೋಡೋದಕ್ಕೆ. ಫೋಟೋ ಎಲ್ಲ ತುಂಬ ಜನ ಇಲ್ಲಿ ಬಂದು ಫೋಟೋ ತೊಗೊಂಡು ಹೋಗ್ತಾರೆ. ನಾವು ಕೂಡ ಅಷ್ಟೇ ಅಲ್ಲಿಂದ ಫೋಟೋ ತೊಗೊಂಡ್ವಿ, ಸ್ವಲ್ಪ ಹೊತ್ತು ನೋಡಿದ್ವಿ. ನಾನು ಬಂದಾಗೆಲ್ಲ ಇಲ್ಲಿ ಬಂದು ಒಂದು 5 ನಿಮಿಷ ಅಲ್ಲಿ ನಿಂತ್ಕೊಂಡು ಇಲ್ಲಿಂದ ಅಲ್ಲಿವರೆಗೂ ಹೋಗಿ ಅಲ್ಲಿಂದ ಇಲ್ಲಿವರೆಗೂ ಒಂದೊಂದು 2 ಸತಿ ಆದರೂ ನೋಡ್ತೀನಿ. ನನಗೆ ಈ ಥರದ್ದು ಕಲ್ಲಿನ ಶಿಲೆಗಳನ್ನ ನೋಡೋದಾಗಲಿ, ಈ ಥರ ವಾತಾವರಣ ನೋಡೋದಂತೂ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ವಾತಾವರಣ ಅಂತೂ ತುಂಬಾ ಚೆನ್ನಾಗೈತೆ. ಖಂಡಿತ ಹೇಳ್ತಾ ಇದ್ದೀನಿ, ಯಾರಾದರೂ ಬಂದರೆ ಒಂದ್ಸತಿ ಇಲ್ಲಿಗೆ ಬಂದು ಭೇಟಿ ಕೊಡಿ ಅಂತಲೇ ಹೇಳ್ತೀನಿ. ದೇವ್ರ ದರ್ಶನ ಆಗುತ್ತೆ. ಆಮೇಲೆ ನೀವು ಒಂಥರ ಎಲ್ಲೋ ಒಂಥರ ಕಾಡಲ್ಲಿ ಓಡಾಡೋ ಥರ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ.
ಹಿಂಗೆ ಹೋಗೋದಮ್ಮ?
ನೆಟ್
ಹಿಂಗೆ ಹೋಗೋದ, ಹಿಂಗೆ ಹೋಗೋದ?
ಎರಡು ಕಡೆ ಒಂದ್ ಎಲ್ಲ ಅಲ್ಲಿಗೆ ಹೋಗ್ತೈತಿ ಬಾ. ಬೆಟ್ಟ.
ಅಲ್ಲಿ ಹೋಗಿದೀವ ನಾವು?
ಹಾ, ಅಲ್ಲೇ ಹೋಗಿದ್ದು. ಅದೇ ಇದು ಕಾಣ್ತೈತಿ ಅಲ್ಲಿ, ಗರುಡ ಕಾಣ್ತೈತಿ ನೋಡಿ.
ಹಾಂ, ಹೌದು.
ಬೆಳ್ಳಗ್ ಮಾಡ್ಬಿಟ್ರ ಮಕ್ಕಳ. ಡ್ಯಾನ್ಸ್ ಮಾಡ್ತಾರ.
ಮನೆಗೆ ಹೋಗೋದಿನ್ನ ಆಯ್ತು, ಬನಶಂಕರಿ ಆಯ್ತು, ರಾಗಿ ಗುಡ್ಡ ಆಯ್ತು, ಮನೆ ದಾರಿ ಹಿಡಿಯೋದಿಲ್ಲ. ಟೈಮೇ ಹೋಗಿಲ್ಲ.
ಟೈಮ್ ಎಷ್ಟು?
ಅವನು ಹ್ಞೂ
11:46 ಆಗಿದೆ ಇವಾಗ.
ನಾ ಹಂಗೆ ಮನೆಯಿಂದ 10 ಗಂಟೆಗೆ ಬಂದೀನಿ.
ಟೈಮ್ ಎದಕ್ಕೆ ಹೋಗಿಲ್ಲ ಗೊತ್ತಾ ಅಮ್ಮ? ಮಗ ಬಂದಂದ, ಅದಕ್ಕೆ ಹೋಗಿಲ್ಲ ಅದು.
ಅದೇ ಮತ್ತೆ ಇಲ್ಲ, ಎಲ್ಲಿ ಮನ್ಯಾಗಿದ್ರು ಸನಕ್ಕೆ ಎಷ್ಟು ಜಲ್ದಿ ಟೈಮ್ ಆಗ್ತದ, ಬಟ್ ಟೈಮೇ ಹೋಗಿಲ್ಲ. ನಾನು ಹೋಗ್ತೀನಿ. ಇಲ್ಲಿಂದ ಬನಶಂಕರಿ ಹೋಗಿ ಇಳ್ಕೊಂಡು ಆ ಕಡೆ ಹೋಗ್ತೀನಿ.
ಹಾ, ಬನಶಂಕರಿಗೆ ಜರ.
ನಡಿಬೇಕಾ?
ಹಾ, ಇದೆ ಅಮ್ಮ, ಇದೆ ಬಸ್ ಅದೇ, ಡೈರೆಕ್ಟ್ ಅದೇ ಮನೆ ಮುಂದೆ ಹೋಗ್ತಾವ.
ಬಸ್ ಇಲ್ಲ ಆ ಕಡೆ.
ಹೋಗ್ತೀಯಮ್ಮ, ಬಾಯ್ ಅಮ್ಮ.
ಬನಶಂಕರಿ ಬಸ್ ಬರ್ತಂತ ಹೋಗ ಕೇಳ್ಬಿಟ್ಟಾತ.
ಹಾ, ಹೋಗ್ತಮ್ಮ. ಬಾಯ್ ಮಾ, ಬಾಯ್.
ಸರಿ, ಬಾಯ್ ಬಾಯ್.
ಬರ್ತೀನಿ ಮತ್ತಮ್ಮ, ಬಾಯ್.
ಹ್ಞೂ, ಬಾಯ್.
ನಾನು ಈ ಕಡೆ ಬೊಮ್ಮಳಿಗೆ ಬರಬೇಕಾಗಿತ್ತು, ಅವ್ರು ವಾಪಸ್ಸು ಅಂದರೆ ಇದಕ್ಕೆ ಹೋಗಬೇಕಾಗಿತ್ತು ಬನಶಂಕರಿಗೆ, ಯಾಕಂದ್ರೆ ಅವ್ರು ಇರೋದಲ್ಲೆಲ್ಲ. ಹಾಗಾಗ್ಬಿಟ್ಟು ಅವನು ಆ ಬಸ್ ಸ್ಟಾಪಿಂದ ಬನಶಂಕರಿ ಬಸ್ ಹತ್ಕೊಂಡು ಹೋಗ್ತಾಯಿದ್ದ. ನಾನು ಈ ಕಡೆ ಬೊಮ್ಮನಹಳ್ಳಿ ಬಸ್ ಹತ್ಕೊಂಡು ಇನ್ನೂ ಹೋಗಬೇಕು. ನಾನು ಅವ್ನು ಕಲಿಸ್ಬಿಟ್ಟೆ ಹೋಗೋಣ ಅಂತ ಅಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ದೆ. ಅವ್ನು ಬಸ್ ಹತ್ತಿ ಹೋದ್ಮೇಲೆ ನಾನು ನನ್ನ ಬಸ್ ಹತ್ಕೊಂಡು ನಾನು ಮನೆಗೆ ಬರ್ತಾಯಿದ್ದೆ. ನೋಡಿದ್ರೆ ಮುಂದಿನ ಸೀಟು ಸಿಕ್ಬಿಟ್ಟಿತ್ತು. ಓಹೋ, ನಾನೇ ರಾಣಿ ಅಂದ್ಕೊಂಬಿಟ್ಟೆ. ಹಾಗೆ ಬಂದು ಬೊಮ್ಮನಹಳ್ಳಿ ಇಳ್ಕೊಂಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ದೆ. ನಡ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಮಾತಾಡ್ಕೊಂಡು ಹಾಗೆ ಬರಬೇಕು ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನೋಡಬೇಕಂದ್ರೆ ಹಿಂದೆ ಮುಂದೆ ಜನಗಳ ನೋಡ್ತಾಯಿದ್ರು. ನನಗೆ ಒಂಥರ ನಾಚಿಕೆ ಆದಂಗೆ ಆಯಿತು. ಓ ಬೇಡ ಬೇಡಪ್ಪ ಮಾತಾಡೋದಂತ ಬರೀ ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಮಾವಾಸ್ಯೆದು, ನಿನ್ನೆ ವಿಡಿಯೋ ಕೂಡ ನೋಡಿ ಅಂತ ಕೇಳ್ಕೊತೀನಿ. ಇವತ್ತು ಬೆಳಗ್ಗೆ ಹಾಕಿದ್ದೀನಿ, ಅದನ್ನು ನೋಡಿ ಇದನ್ನು ಕೂಡ ನಾನು ಹಾಕ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾಯಿಲ್ಲ, ಹಾಗೆ ಲೈಕ್ ಮಾಡ್ತಾ.